So hey guys, good morning. So ನಾವಿವತ್ತು ಒಂಗೋಲೆಯಲ್ಲಿದ್ದೀವಿ. ಸೊ ನೆನ್ನೆ ನೈಟ್ ಹೇಳ್ದಂಗೆ ಈಗ ಇಲ್ಲಿಂದ ಹೊರಡ್ತಿದ್ದೀವಿ. ಈಗ ಟೈಮ್ ಬಂದ್ಬಿಟ್ಟು ಏಯ್ಟು ಎಂಟು ಗಂಟೆ ಆಗ್ತಿದೆ. ಸೊ ಎಲ್ಲ ಸಾರ್ಟ್ ಆಗಿದೆ ಲಗೇಜು ನೋಡಿ, ಗಾಡಿ ಫುಲ್ ರೆಡಿ ಇದೆ. ಸೊ ಇವತ್ತು ಪ್ಲ್ಯಾನ್ ಬಂದು ಇಲ್ಲಿಂದ ಒಂದು ವಿಶಾಖಪಟ್ಟಣಂ ಇಲ್ಲ ಅಂದರೆ ಪುರಿಗೆ ರೀಚ್ ಆಗಬೇಕು ಅಂತ. ಸೊ ನೋಡೋದ ಎಷ್ಟಾಗುತ್ತೆ ಅಷ್ಟು ಕವರ್ ಮಾಡಬೇಕು. ಸೊ ಈಗ ಫಸ್ಟು ಇಲ್ಲಿಂದ ವಿಶಾಖಪಟ್ಟಣಂಗೆ ಹಾಕಿದ್ದೀನಿ map. Visakhapatnam four ninety three ತೋರಿಸ್ತಾ ಇದೆ. ಫಸ್ಟು ಫ್ಯೂಲಿಂಗ್ ಮಾಡಿಸ್ಬೇಕು. ನೆನ್ನೆ ನೈಟ್ ಕಂಪ್ಲೀಟಾಗಿ ಡ್ರೈನ್ ಔಟ್ ಆಗೋಗಿದೆ ಫ್ಯೂಲು. ಇನ್ನೇನು ಹಾಕ್ಸೋದು ಅಂದ್ಬಿಟ್ಟು ಹಾಕ್ಸೋಕೆ ಹೋಗಿಲ್ಲ. ಸೊ ಈಗ ಫ್ಯೂಲ್ ಹಾಕಿಸ್ಬೇಕು ಫಸ್ಟು. ಹೈವೇ ಟಚ್ ಆಗಿದ ತಕ್ಷಣ ಆಮೇಲೆ ಫುಲ್ ಪೀಸ್ ಆಗಿರುತ್ತೆ. ನಿನ್ನೆ ಆ್ಯಕ್ಚುಲಿ ನೈಟ್ ಸ್ಟ್ರೆಚ್ ಚೆನ್ನಾಗಿತ್ತು. Complete one fifty five kilometres highway stretch ಇತ್ತು. ಸೊ ಒಂದು ಟೂ ಅವರ್ಸಲ್ಲೇ ಕಂಪ್ಲೀಟ್ ಆಗೋಯ್ತು. ಸೊ ಒಳ್ಳೆ ಮಾರ್ನಿಂಗು, ಒಳ್ಳೆ ವೆದರು. ಎಷ್ಟು ಸೆಕೆ ಆಗ್ತಿತ್ತು ಅಂದರೆ ಲಗೇಜ್ ಕಟ್ಟಬೇಕಾದ್ರೆ, ಈಗೊಂದು ಸ್ವಲ್ಪ ಗಾಳಿ ಹೋದ್ಮೇಲೆ ತಣ್ಣಗೆ ರಿಲ್ಯಾಕ್ಸ್ ಫೀಲಿಂಗ್ ಗೈಸ್. ಬೈಕರ್ಸಿಗೆ ಗೊತ್ತೇ ಇರುತ್ತೆ ಹೇಗಿರುತ್ತೆ ರೈಡಿಂಗ್ ಗೇರ್ಸ್ ಹಾಕ್ಕೊಂಡು ಯಾವ ಥರ ಇರುತ್ತೆ ಪರಿಸ್ಥಿತಿ ಅಂತ. ಇದು ಯಾವುದೋ ಬ್ಯಾಪ್ಟಿಸ್ಟ್ ಚರ್ಚ್ ಅಂತೆ, ಆಂಗೋಲೆ ಆಂಗೋಲೆ ಸಿಟಿ ಹೆಸರು. ನಾನು ಹೋಗಲೇ ಹೋಗಲೇ ಅಂತಿದ್ದೆ. ಅಯ್ಯೋ, ಈಗ ಪೆಟ್ರೋಲ್ ಹಾಕಿಸ್ಬೇಕು ಅಂದರೆ ಈ ಟ್ಯಾಂಕ್ ಬ್ಯಾಗ್ ಬಿಚ್ಚಬೇಕು. ಈ ಟ್ಯಾಂಕ್ ಬ್ಯಾಗ್ ಬಿಚ್ಚೋದೇ ರೋದ್ನೆ ಗುರು. ಒಂದೊಂದು ಟೈಮು ಟ್ಯಾಂಕ್ ಬ್ಯಾಗ್ ಬೇಡ ಅನಿಸುತ್ತೆ. ಏನಿದ್ರು ಮ್ಯಾಗ್ನೆಟಿಕ್ ಪೀಸು ಸುಮ್ಮನೆ ಎತ್ತು ಹಾಕು, ಬಟ್ ನಮ್ಮದೆಲ್ಲ ಸ್ಟ್ರಾಪ್ ಅಲ್ಲ, ಸೊ ಅದೊಂದೇ ತೊಂದರೆ ಆಗೋದು. ಸೊ ಇಲ್ಲಿ ಬಂದು ಪೆಟ್ರೋಲ್ ರೇಟು ಒನ್ ಟೆನ್ನು, ಸ್ವಲ್ಪ ವೇರಿ ಆಗಿದೆ. ಅಲ್ಲಿ ಒನ್ ಥರ್ಟೀನ್ ಇತ್ತು.
టూరిస్ట్ స్పాట్లా సార్ వెళ్ళేది?
ಹ್ಞೂ
టూరిస్ట్ స్పాట్ బాగుంటుంది.
ಸೊ ಗೈಸ್ ಇದೆ, ಧನ್ಯವಾದಗಳು ಫ್ರಮ್ ಒಂಗೋಲೆ. ಸೊ ಈಗ ಸ್ವಲ್ಪ ಹೈವೇ ಸ್ಟಾರ್ಟ್ ಆಗುತ್ತೆ, ಮೇನ್ ರೋಡ್ ಇದೆ ಆ್ಯಕ್ಚುಲಿ.
ಇನ್ನೇನು ವಿಜಯವಾಡ ರೀಚ್ ಆದ್ವಿ. ಸೊ ಇದು ಯಾವ ನದಿ? ಕೃಷ್ಣಾ ನದಿನಾ? ಅಷ್ಟೊಂದು ಮಳೆ ಆಗೈತೆ ಅಂತವ್ರೆ, ಫುಲ್ ಡ್ರೈನೇ ಇದೆ ಗುರು. ನಮಗೆ ಆನ್ the way ಮಳೆ ಸಿಗಬಾರ್ದು ಅಷ್ಟೇ. ನಾವು ಬಂದು ವಿಜಯವಾಡ ಎಂಟರ್ ಆಗಿದ್ದೀವಿ. ಎಂಟರ್ ಅಂದರೆ ಹಿಂದೆನೇ ಎಂಟ್ರಿ ಆಯಿತು. ಸೊ ಫಸ್ಟಿಗ ಬ್ರೇಕ್ಫಾಸ್ಟ್ ಮಾಡಬೇಕು. ಹೊಟ್ಟೆ ಬೇರೆ ತುಂಬ ಕವ ಕವ ಅಂತಿದೆ, ಏನಂತಿದೆ ಕವ ಕವ. ನೋಡೋದ ಟೈಮು ಬಂದ್ಬಿಟ್ಟು ಈಗ ಟೆನ್ ಓ ಕ್ಲಾಕು. ಅಂದ್ಕೊಂಡಿದ್ದೆ ಟೆನ್ನಿಗೆ ಬ್ರೇಕ್ ತಗೊಳ್ಳೋಣ ಅಂತ. ನಡಿ. ಸೊ ಗೈಸ್, ಈಗ ಇಲ್ಲಿ ಬ್ರೇಕ್ಫಾಸ್ಟು ಬ್ರೇಕ್ಫಾಸ್ಟ್ ಊಟದ ಟೈಮಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀವಿ. ಸೊ ಗಾಡಿ ಇಲ್ಲೇ ಪಾರ್ಕ್ ಇದೆ. ತುಂಬ ಹಸಿತೈತೆ ಹೊಟ್ಟೆ ಮಾತ್ರ. ನೋಡಿ, ಇದೇ ನಾಷ್ಟ ನಮ್ದು ಇವತ್ತು, ಇಡ್ಲಿ, ವಿಜಯವಾಡ ಇಡ್ಲಿ. ಇವಳು ದೋಸೆ ಹೇಳಿದಾಳೆ. ಅದೇನೋ ಮೆಸರಟ್ ಏನೋ ಪೆಸರಟ್ ಉಪ್ಮಾ ಅಂತೆ. ಆಸೆ ಲವ್ ಗಾಡಿ ಮೇಲೆ ಫೋಟೋ ತಗೋತೀನಿ ಅಂದರು. ಸೊ ಗೈಸ್, ಇವಾಗ ಬಿಸಿಲಂತೂ ತುಂಬಾ ಇದೆ, ಇನ್ನು ಆಗುತ್ತೆ. ಇವತ್ತು ಆಲ್ಮೋಸ್ಟ್ ಫುಲ್ ನೈಟ್ವರೆಗೂ ಪ್ರಯತ್ನ ಪಡಬೇಕು ಒಡಿಶಾ ರೀಚ್ ಆಗಿಬಿಡೋಣ ಅಂತ. ಆಮೇಲೆ ನೋಡೋದ ಏನಾಗುತ್ತೆ. ನಾಳೆ ಜಗನ್ನಾಥ್ ಟೆಂಪಲ್ ವಿಸಿಟ್ ಮಾಡಬೇಕು ಅಂತ ಇದ್ದೀವಿ. ಏನಾಗಿತ್ತು ಅಂದರೆ ಅಲ್ಲಿ ಒಂದು ಕಡೆ ಪೆಟ್ರೋಲ್ ಬಂಕ್ ಸ್ಕಿಪ್ ಮಾಡಿಬಿಟ್ಟೆ, ಫಿ ರಿಸರ್ವಲ್ಲಿತ್ತು. ಕಂಪ್ಲೀಟಾಗಿ ಒಂದು ಫಾರ್ಟಿ ಫಿಫ್ಟಿ ಕಿಲೋಮೀಟರ್ಸ್ ಪೆಟ್ರೋಲ್ ಬಂಕೇ ಇಲ್ಲ, ಸೈಕಾಗಿ ಹೋಗ್ಬಿಟ್ಟಿತ್ತು. At the end of the ಮೂಮೆಂಟಲ್ಲಿ ಸಿಕ್ತು. ಇನ್ನೇನು ಪೆಟ್ರೋಲ್ ಕರೆಕ್ಟಾಗಿ ಖಾಲಿ ಆಗುತ್ತೆ, ಫಿಫ್ಟಿ ಕಿಲೋಮೀಟರ್ಸ್ ಬಂದಿದೆ. ಈಗ ಇಲ್ಲಿ ಹಾಕಿಸ್ಕೊಳ್ಳೋಣ. ಬೋ ಭಯ ಆಗ್ತಾಯಿತ್ತು ಎಲ್ಲಿ ನಿಂತ್ಕೊಬಿಡುತ್ತೋ ಅಂತ. ಈ ಪಾಟಿ ಲಗೇಜ್ ಕಟ್ಟಿಟ್ಟಿದ್ದೆ ಗಾಡಿಗೆ, ಭಯ ಆಗೋಗ್ಬಿಟ್ಟಿತ್ತು. Thank god.
ಬರೀ ಹೈವೇ ಸ್ಟ್ರೆಚ್ ಆಗ್ಬಿಟ್ಟೈತೆ. ಆದರೂ ಒಂಥರ ಚೆನ್ನಾಗಿದೆ, ಬಟ್ ಎಷ್ಟಂತ ಓಡ್ಸೋದು ಹೇಳಿ ಹೈವೇಲಿ, ಅದು ಒಂಥರ ಬೇಜಾರೇ ಅಲ್ಲ. ಓಡಿಸಿ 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 ಓಡಿಸಿ. ಸಮ್ವೇರ್ ನಿಯರ್ ವಿಶಾಖಪಟ್ನಂ. ಇವಾಗ ಇಲ್ಲಿಂದ ಒಂದು fifty sixty kilometre fifty kilometres ಇದೆ, ಸಿಕ್ಸ್ಟಿ ಏನಿಲ್ಲ. ಸೊ ರಕ್ಷಿತಾ ಅವ್ರಿಗೆ ಸ್ವಲ್ಪ ಬಿಂಗೋ ತಿನ್ಬೇಕಿತ್ತಂತೆ, ಸೊ ಅದಕ್ಕೆ ನಿಂತಿದ್ದಾರೆ. ಆ್ಯಕ್ಚುಲಿ ಇದು ಈ ಮೌಂಟ್ ಇದೆಯಲ್ಲ, ಅವಾಗ ಅವಾಗ ಬಿಚ್ಕೋತಾ ಇತ್ತು. ಸೊ ಇವಾಗ ಫೆವಿಕ್ವಿಕ್ ಹಾಕಿ ಅಂಟಿಸಿದ್ದೀನಿ, ಈಗ ತುಂಬ ಸ್ಟಡಿಯಾಗಿ ನಿಂತಿದೆ. ನೋಡೋದ ಎಷ್ಟು ತನಕ ಅದು ಸ್ಟಡಿನೆಸ್ ಇರುತ್ತೆ, ಮತ್ತೆ ಕೈಗೆ ಬರಬಾರ್ದು. ಸದ್ಯ ಗೋಪುರ ಏನೋ ಹೈವೇಲಿ ಕೈಗೆ ಸಿಕ್ತು, ಓಕೆ, ಇಲ್ಲಾಂದ್ರೆ ಕೆಳಗಡೆ ಬಿದೋಗಿರೋದು ಇವತ್ತು. ನೋಡಿ ಗೈಸ್, ಎಷ್ಟು ಬ್ಯೂಟಿಫುಲ್ ಆಗಿದೆ ವ್ಯಾಲಿ. ಇಲ್ಲಿ ವಿಶಾಖಪಟ್ಟಣಂ ಹತ್ತತ್ರ ಬಂದಾಗ ಈ ಥರ ವ್ಯೂ ಸಿಗುತ್ತೆ. ಇನ್ನು ಒಂದು ಫಾರ್ಟಿ ಕಿಲೋಮೀಟರ್ಸ್ ಅಷ್ಟೇ ಇರಬೇಕು. ಬಟ್ ಪುರಿ ಬಂದ್ಬಿಟ್ಟು ಇನ್ನು ಫೋರ್ ಏಯ್ಟಿ ಸಿಕ್ಸ್ ಇದೆ ಇಲ್ಲಿಂದ. ನೋಡೋಣ ಇವತ್ತು ಕಾನ್ಕರ್ ಮಾಡೋಕ್ಕಾಗುತ್ತಾ ಇಲ್ವಾ. ಗೈಸ್, ಅಂತೂ ಇಂತೂ ವಿಶಾಖಪಟ್ಟಣಂ ರೀಚ್ ಆದ್ವಿ. ಸೊ ಈಗ ಟೈಮ್ ಬಂದು ಫೈವ್ ಟೆನ್, ಐದು ಹತ್ತು ಟೈಮು. ಈಗ ಇಲ್ಲಿಂದ ಪುರಿಗೆ ಮ್ಯಾಪ್ ಹಾಕಿದ್ರೆ ಫೋರ್ ಫಾರ್ಟಿ ಫೈವ್ ಕಿಲೋಮೀಟರ್ಸ್ ಇದೆ. ಏಯ್ಟ್ ಅವರ್ಸ್ ತೋರಿಸ್ತಾ ಐತೆ. ನೋಡೋದ ಎಷ್ಟಾಗುತ್ತೋ ಒಂದು ಮ್ಯಾಕ್ಸ್ ಅಂದರೆ ಒಂದು ನೈನ್ ಓ ಕ್ಲಾಕ್ ತನಕ ಎಷ್ಟಾಗುತ್ತೋ ಅಷ್ಟು ಹೋಗ್ತೀವಿ. ಇನ್ನು ಉಳಿದಿದ್ದು ನಾಳೆ ಮಾರ್ನಿಂಗ್ ಎದ್ದು ಮಾಡ್ಕೋಬೇಕು. ಸೊ ಗೈಸ್, ಈಗ ಬಂದು ಊಟಕ್ಕೆ ಒಂದು ಸ್ಟಾಪ್ ಮಾಡಿದ್ದೀವಿ. ಸೊ ಊಟನೂ ಬಂದಿದೆ ಆಲ್ರೆಡಿ. ತುಂಬ ಹಸಿವಾಗ್ತಿದೆ. ಸೊ ಕಂಟಿನ್ಯೂಸ್ ಆಗಿ ರೈಡ್ ಮಾಡ್ತಿದ್ವಲ್ಲ, ಮಧ್ಯಾಹ್ನ ಊಟ ಕೂಡ ಮಾಡಿರಲಿಲ್ಲ. ಆ್ಯಂಡ್ ನೋಡಿ ಇದೇ ಊಟ. ಸೊ ಇಲ್ಲಿಂದ ಊಟ ಮಾಡಿಬಿಟ್ಟು ನೋಡೋದ ಎಷ್ಟು ಹೊಡಿಯೋಕ್ಕಾಗುತ್ತೋ ಅಷ್ಟು ಹೊಡಿಯೋದು, ಆಮೇಲೆ ಇಲ್ಲೇ ಸ್ಟೇ ಆಗಬೇಕು. ಸೊ ಬನ್ನಿ ಊಟ ಮಾಡ್ಬಿಟ್ಟು ಪಟ ಪಟ ಅಂತ ಹೋಗೋಣ. ಸೊ ಗೈಸ್, ಒಳ್ಳೆ ಊಟ ಆಯಿತು, ಬ್ಯಾಟಿಂಗ್ ಮಾಡಿದ್ದಾಯಿತು. ಸೊ ಟೈಮ್ ಬಂದು ಸೆವೆನ್ ಫಾರ್ಟಿ ಆಗ್ತಿದೆ. ಆ್ಯಂಡ್ ಇವತ್ತು ಪುರಿಗಾಗಲ್ಲ. ಸೊ ನಾವು ಬ್ರಹ್ಮಪುರಲ್ಲಿ, ಬ್ರಹ್ಮಪುರ ಬ್ರಹ್ಮಪುರ ಅದು ಅಲ್ಲೇ ಸ್ಟೇ ಆಗ್ತೀವಿ ಇವತ್ತು. ಸೊ ಇಲ್ಲಿಂದ ಒನ್ ನೈಂಟಿ ಟೂ ಕಿಲೋಮೀಟರ್ಸ್ ಇದೆ. ಅದೇ ಟೆನ್ ಲೆವೆನ್ ಓ ಕ್ಲಾಕ್ ಆಗೋಗುತ್ತೆ ರೀಚ್ ಆಗೋಷ್ಟೊತ್ತಿಗೆ. ಒನ್ ನೈಂಟಿ ಟೂ ಕಿಲೋಮೀಟರ್ಸ್ ಇದೆ. ಸೊ ನೋಡೋದ ಹೇಗಾಗುತ್ತೆ ಇವತ್ತು.
ಸೊ ನೋಡಿ ಗೈಸ್, ನಾವೇ ಎಷ್ಟೊಂದು ಕುಡಿಯಲ್ಲ, ಎಷ್ಟೊಂದು ತಿನ್ನಲ್ಲ. ಇದಕ್ಕೆ ಬೆಳಗ್ಗೆಯಿಂದ ಇದು ಐದನೇ ಸಲ ಕುಡಿಸ್ತಾ ಇರೋದು ಅನ್ಸುತ್ತೆ. ನಾಲ್ಕನೇ ಸಲನೋ ಐದನೇ ಸಲ ಗುರು.
ಆರನೇ ಸಲ.
ಇಲ್ಲ, ಆರನೇ ಸಲ ಅಲ್ಲ. ಓ ಸಾಕು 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 ಸಾಕು. ಇದೆ ಆಂಧ್ರ ಪ್ರದೇಶ ಮತ್ತು ಒಡಿಸ್ಸಾ ಬಾರ್ಡರು. ಸೊ ಈ ಆಂಧ್ರ ಪ್ರದೇಶ ಲಾಸ್ಟ್ ಊರು ಬಂದ್ಬಿಟ್ಟು ಈಚಾಪುರಂ ಅಂತ. ಸೊ ನಾವು ಒಡಿಸ್ಸಾ ಎಂಟ್ರ್ ಆದ್ವಿ. ಇನ್ನು ಇಲ್ಲಿಂದ ಬೇರಂಪುರು ಟ್ವೆಂಟಿ ಫೋರ್ ಕಿಲೋಮೀಟರ್ಸ್ ಇದೆ. ಸೊ ಇನ್ನೊಂದು ಅರ್ಧ ಗಂಟೆಯಲ್ಲಿ ರೀಚ್ ಆಗ್ತೀವಿ. ಆ್ಯಂಡ್ ಟೈಮ್ ಬಂದು ನೈನ್ ಫಿಫ್ಟಿ ಆಗಿದೆ. ಸೊ ನೋಡಿ guys, welcome to Odisha.